ವ್ಯವಸಾಯ ಮಾಡ್ತಾರೆ, ಅಲ್ಲಿ ಲಿಂಗಾಯತರು ವ್ಯವಸಾಯ ಮಾಡ್ತಾರೆ, ಇನ್ನೊಂದ್ ಕಡೆ ದಿಗಂಬರು ವ್ಯವಸಾಯ ಮಾಡ್ತಾರೆ. ಎಲ್ಲ ಒಂದು ಒಕ್ಕಲ್ತನ ಒಬ್ಬೊಬ್ಬರು ಒಂದೊಂದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಸೂರ್ಯಕ್ಕೂ ಚಂದ್ರನಿಗೂ ಏನಾದ್ರು ಜಾತಿ ಇದೆಯಾ? ನೀರ್ ಜಾತಿ ಇದೆಯಾ? ಸುಮ್ಮನೆ ಈ ಜಾತಿ ಧರ್ಮದ ಮೇಲೆ ಭಾಗ ಮಾಡಿಕೊಂಡು ಇವತ್ತು ಹೋಗ್ತಾ ಇದ್ದಾರೆ. ಅವರು ಸಮಾಜನ ಒಡೆಯಕ್ ಪ್ರಯತ್ನ ಮಾಡ್ತಾ ಇದ್ದಾರೆ ಹೊರತು ನಾವು ಕಾಂಗ್ರೆಸ್ನ ಸಂಘ ಒಡೆ ಒಟ್ಟುಗೂಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾನು ಇದಕ್ಕೆ ಹೋಗಿದ್ದೆ ಭದ್ರಾವತಿಗೆ, ಎಲ್ಲ ನಿಮ್ ಕಡೆ ನೆಂಟರುಗಳೆಲ್ಲ ಅಲ್ಲಿದ್ದಾರೆ. ಅಲ್ಲಿ ವಿ ಎಸ್ ಎಲ್ ಫ್ಯಾಕ್ಟ್ರಿಗೆ ಯಾವ್ದೋ ಹುಚ್ಚೆದ್ದು ಗಲಾಟೆ ಇತ್ತು ಹೋಗಿದ್ದೆ. ಈ ಫ್ಯಾಕ್ಟ್ರಿಯಿಂದ ಎರಡು ತಯಾರಾಯ್ತದೆ ಅಂದೆ. ಏನಪ್ಪಾ ಅಂತಂದ್ರೆ ಸೂಜಿ ಕಬ್ಬಣ ಕಬ್ಬಣ ತಯಾರು ಮಾಡ್ತಾರೆ, ಸೂಜಿನೂ ತಯಾರಾಗ್ತದೆ, ಕತ್ರಿನೂ ತಯಾರು ಮಾಡ್ತದೆ ಅಂತ. ಸೂಜಿ ಹೊಲಿತದೆ, ಕತ್ರಿ ಕಟ್ ಮಾಡ್ತದೆ ಅಂತ. ಹಂಗೆ ಬಿಜೆಪಿ ಅವರೆಲ್ಲ ಕತ್ರಿ ಕಟ್ ಮಾಡೋರು, ನಾವಿಬ್ರು ಹೊಲಿಯೋರು ಅಂತ ಅಲ್ಲಿ ಹೇಳ್ಬಿಟ್ಟು ನಾನು ಬಂದೆ. ಹಂಗೆ ನಾನ್ ತಮ್ಗೆ ನಾನು ಹೇಳ್ತಾ ಇರೋದು, ಈಗ ನಮ್ಮ ಹೋದ್ ಸತಿ ಗೌರ್ಮೆಂಟ್ ಇತ್ತು, ನಾವು ಬಿಜೆಪಿ ದೂರ ಇಡ್ಬೇಕು ಅಂತ ಕುಮಾರಸ್ವಾಮಿ ಮಾಡಿದೆ. ನಾನು ಒಪ್ಪಿದ್ದೋ ಇಲ್ಲೋ ಅಂತ ಏನಂತ ಕುಮಾರಸ್ವಾಮಿ ಉಪಕಾರ ಸ್ಮರಣೆ ಅನ್ನೋದು ಒಂದು ಚೂರು ಇಲ್ಲ. ಯಾರು ಸಹಾಯ ಮಾಡಿ ನಾ ಏನೋ ಪಾರ್ಟಿಯವರು ಬಿಜೆಪಿ ದೂರ ಇಡ್ಬೇಕು ಅಂದ್ರೆ ಆಯ್ತು ಅಂತ ನಾವೆಲ್ಲ ಆಯ್ತು ಸೋತಿದ್ವಿ ಅಂತ, ನೀನ್ ಬಾಪ ನೀನೇ ಮುಖ್ಯಮಂತ್ರಿ ಆಗು, ಬಿಜೆಪಿ ಜೊತೆ ಹೋಗ್ಬೇಡ, ಬಿಜೆಪಿ ದೂರ ಇಡೋಣ ಅಂತ ಹೇಳಿ ಮಾಡೋದು. ಅವ್ನ ಪಾಪ ಉಳಿಸ್ಕೊಳಕ್ ಆಗ್ಲಿಲ್ಲ. ಏನ್ ನಮ್ಮಲೇನೆ ಗದೆ ಪ್ರವಾಹ ಬೀರುದು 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 ನಾವು ನೋಡಗಂಟ ನೋಡ್ದೋ. ಆ ಆಯ್ತಪ್ಪ ಹೋದ್ರು ಒಂದಷ್ಟು ಜನ. ಈಗ ಯಾರಾದ್ರು ಸರ್ಕಾರದಿಂದ ಇಳಿಸಿದ್ರು ಅವ್ರ ಹತ್ರ ಈಗ ತಪ್ಕೊಂಡ್ಬಿಟ್ಟಾರೆ. ಈಗ ಇಬ್ರು ಏನ್ ತಪ್ಪಾಡ್ತವ್ರೆ, ಇಬ್ರು ಯಾರು ಅಧಿಕಾರದಿಂದ ಕೆಳಗಡೆ ಇಳಿಸಿದ್ರು ತಪ್ಪಾಡ್ತವ್ರೆ. ಆ ಈಗ ನೋಡಿ, ಈಗ ಹಾಸನದಲ್ಲಿ ಒಂದಾಗ ಆಯ್ತದೆ ಅವರು. ಆ ಈಗ ಸೋಮಶೇಖರ್, ನಾನು ಹಿಂದೆ ಹೇಳಿದ್ದೆ ಅಸೆಂಬ್ಲಿ ಎಲ್ಲ ನೆನ್ಪಿಟ್ಕೊಳ್ಳಿ, ಎಲ್ಲ ಸಮಾಧಿ ಆಗೋಯ್ತದೆ. ಮೊನ್ನೆ ಸುಧಾಕರ್ ಎಲ್ಲ ಹೇಳೋರೆ ಎಂ ಪಿ, ಅಯ್ಯೋ ಸೇರ್ಕೊಂಡು ನನ್ನ ಸಮಾಧಿ ಮಾಡ್ಬಿಟ್ರು ಅಂತಂದ್ರೆ ಟಿವಿಲೆಲ್ಲ ಹೇಳೋರು, ಟಿವಿಲಿ ಸರ್. ಈಗ ಸೋಮಶೇಖರ್ ಏನಾಯ್ತು, ಹೆಬ್ಬಾರ್ ಏನಾಯ್ತು, ಯೋಗೇಶ್ ನನ್ನ ಮೇಲೆ ಬೀಸಿ ಏನಾಯ್ತು ಯೋಗೇಶ್ ಕತೆ? ಮೊನ್ನೆ ಕಾಂಗ್ರೆಸ್ ಇಂದಾನೆ ನಿಂತ್ಕೊಂಡು ಕಾಂಗ್ರೆಸ್ ಗತಿ, ಕಾಂಗ್ರೆಸ್ ಇಂದಾನೆ ಮೊದಲು ಇದ್ದಿತ್ತು. ಹಾ ಹಂಗೆ ಈಗ ಕೆ ಆರ್ ಪೇಟೆ ಏನಾಯ್ತು, ಎಂ ಟಿ ಬಿ ನಾಗರಾಜು ಏನಾದ, ಬಿ ಸಿ ಪಾಟೀಲ್ ಏನದ, ಹಾ ರಾಯಚೂರು ಮಸ್ಕಿ ಏನಾಯ್ತು, ನಾರಾಯಣಗೌಡ ದಳದಿಂದ ಹೋದವನು, ದಳದಿಂದ ಅದು ಬಿಡಿ. ಆ ಇವ್ರನ್ನ ನಮ್ಮ ಆ ಶ್ರೀಮಂತ್ ಪಾಟೀಲ್ ಅಂತ ಇತ್ತು ಬೆಳಗಾಮಲ್ಲಿ. ಇನ್ನೊಬ್ಬ ನಮ್ಮ ಸೋದಿ ಮೇಲೆ ನಿಂತವನು ಯಾರೊಬ್ಬ ಒಬ್ಬ ಹಾ ಮಹೇಶ್ ಕಂಪ್ನಿಲಿ ಎಲ್ಲ ಯಾರ ಒಂದ್ ಮೂರ್ನಾಲ್ಕು ಜನ ಇದ್ದಾರೆ. ಈ ರಾಜಲಕ್ಷ್ಮಿ ಒಬ್ಬ ಗೆದ್ದಿದ್ದ ಈಗ ನಮ್ಮನ್ ಬಿಟ್ಬಿಟ್ಟು ಏನಾದ ಪರಿಸ್ಥಿತಿ? ಹಾ ಅಯ್ಯೋ ನನ್ ಸಾಯಿಸ್ಬಿಡ್ತಾರೆ ಅಂತಾರಂತೆ ಬೆಳಗ್ಗೆ. ಹಾ ಮಾಡಬಾರ್ದು ಮಾಡ್ಬಿಟ್ಟು ಈಗ ಅಂತ ಅಂತೆ ಸದ್ಯ ಅಂತ ಕೆಲವರು ಹೋಗಿದ್ದೆ ಒಳ್ಳೇದಾಯ್ತು. ಈ ಮಿಕ್ಕಿದವ್ರಿಗೆ ಬುದ್ಧಿ ಬಂದ, ಅವರೆಲ್ಲ ಮಿಕ್ಕಿದವರು ಅವರೆಲ್ಲರೂ ಓದೋರು ಯಾರು ಓದಿದಾರಲ್ಲ, ಈ ಕಾಂಗ್ರೆಸ್ಸೇ ಸರಿ ಅಂತ ಎಲ್ಲ ತೀರ್ಮಾನ ಮಾಡ್ಕೊಂಡು ಬಂದರು.
ಡೈಜೆಸ್ಟ್ ಮಾಡ್ಕೊಳಕ್ ಆಗುದಿಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನಿ, ದಳದವ್ರಿಗೂ ಅಷ್ಟೇ, ನಾನು ಇವತ್ತು ನಿಮ್ ಮುಖಾಂತರ ದಳದ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ನಿಮ್ ಲೀಡರ್ಗಳು ನಂಬ್ಕೊಂಡ್ರೆ ನಿಮ್ಗೆ ಭವಿಷ್ಯ ಇಲ್ಲ. ನೀವು ಯಾವುದೇ ಲೀಡರ್ ಮಡಿಕೊಳ್ಳಿ, ನಾನು ಹಿಂದೆ ಹಿಂದೆ ಅದೊಂಥರ ಫ್ಯಾಮಿಲಿ, ಪಕ್ಷ ಅಲ್ಲ ಅದು, ಅದೊಂದು ಕುಟುಂಬ. ಅವರೆಲ್ಲ ಗೆದ್ದಿರೋರೆಲ್ಲ ಈ ಪಕ್ಷದಿಂದ ಯಾರು ಗೆದ್ದಿಲ್ಲ. ಈಗ ಜಿ ಟಿ ದೇವೇಗೌಡ ಗೆದ್ದಿರ್ಬೋದು, ಇಲ್ಲಾಂದ್ರೆ ಚಿಕ್ಕನಾಯಕನಹಳ್ಳಿ ಕ್ಯಾಂಡಿಡೇಟ್ ಇರ್ಬೋದು, ಯಾರೇ ಗೆದ್ದಿರ್ಬೋದು. ಅವ್ರು ಯಾರು ನಿಮ್ಮ ಹಾಸನ ಜಿಲ್ಲೆ ಒಂದು ಫ್ಯಾಮಿಲಿ ಬಿಟ್ರೆ ಮಿಕ್ಕಿದ್ದು ಯಾರು ಕೂಡ ಇಲ್ಲ. ಏನ್ ನನ್ನ ತಮ್ಮನ ಮೇಲೆ ಹಾಕ್ಬೇಕು ಅಂತ ದೊಡ್ಡ ತಂತ್ರ ಮಾಡಿದ್ರು. ಏನ್ ಮಾಡಿ ಕೊನೆಗೆ ಏನೆಲ್ಲ ಬಿಜೆ ಕಾಂಗ್ರೆಸ್ ಜನತಾದಳದ ರಾಷ್ಟ್ರೀಯ ಅಧ್ಯಕ್ಷರು ಹಳ್ಳಿಯಿಂದ ತೆಗೆದುಕೊಂಡೋಗಿ ಬಿಜೆಪಿಯಿಂದ ನಿಲ್ಸಿದ್ರು. ಆ ನಿಲ್ಸಿದ್ರು. ಏನ್ ನಂಗ್ ತಂತ್ರ ಮಾಡಕ್ ಗೊತ್ತಿಲ್ವೋ? ಆ ನಂಗ್ ತಂತ್ರ ಮಾಡೋ ತಂತ್ರ ಮಾಡ್ತೀರಾ ಅಂತೇಳಿ ರಾತ್ರಿ ಬಿಜೆಪಿ ಟಿಕೆಟ್ ಅಂತಿದ್ದವನ್ನ ಬೆಳಗ್ಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮಾಡಿ ಯೋಗೇಶನ್ನ ಮೊಮ್ಮಗನ ಪಾಪ ಸೋಲ್ಬೇಕಾದ ಪರಿಸ್ಥಿತಿ ಬಂತು. ನಾವು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.